ಸ್ನೇಹಿತರೆ, ಏನು ಗೊತ್ತಾ, ಈ ಹಳ್ಳಿ ಕಡೆ ಹಳೆ ಕಾಲದಲ್ಲಿ ಈ ನೈಂಟೀಸ್ ಕಿಡ್ಸ್ಗೆಲ್ಲ ಗೊತ್ತಿರುತ್ತೆ ಎಂತೆಂಥ ಹಾರರ್ ಕತೆಗಳು, ದೆವ್ವ ಸ್ಟೋರಿಗಳು ಹೇಳೋರು ಮನೇಲಿ. ಅಂದರೆ ಯಾರು ರಾತ್ರಿ ಹೊತ್ತು ಕೆರೆ ಕಡೆ ಹೋಗಂಗಿಲ್ಲ, ಬಾವಿ ಕಡೆ ಹೋಗಂಗಿಲ್ಲ, ಹೊಳೆ ಕಡೆ ಹೋಗಂಗಿಲ್ಲ. ಅಲ್ಲಿ ದೆವ್ವವೆ, ಇಲ್ಲಿ ದೆವ್ವವೆ, ಕೆರೆತ ದೆವ್ವವೆ, ಹೊಳೆತ ದೆವ್ವವೆ, ಚಾನಲೇರಿ ಮೇಲೆ ದೆವ್ವವೆ, ಬಾವಿ ಕಟ್ಟೆಲಿ ದೆವ್ವವೆ. ಅಬ್ಬಬ್ಬಬ್ಬ, ಒಂದ ಎರಡ್ರಿ ಇವ್ರ ಕತೆಗಳು. ಅಷ್ಟೆಲ್ಲ ಹೇಳಿದ್ರೆ ಪರವಾಗಿಲ್ಲ ಕಣ್ರಿ. ಬಿಳಿ ಬಟ್ಟೆ ಉಟ್ಕೊಂಡಿತ್ತಂತೆ, ಬಿಳಿ ಸೀರೆ ಉಟ್ಕೊಂಡಿತ್ತಂತೆ, ಕಾಲು ಬೆರಳು ಹಿಂದಕ್ಕಿದ್ವಂತೆ, ತಲೆ ಕೂದಲು ಮುಚ್ಕೊಂಡಿತ್ತಂತೆ. ಅಬ್ಬಬ್ಬಬ್ಬ. ಇಷ್ಟೇ ಸಾಲದು ಅಂತ ಆ ಒಂಟಿ ಮನೇಲಿ ದೆವ್ವ ಸುತ್ತಾಡ್ತಿರ್ತವಂತೆ. ರಾತ್ರಿ ಹೊತ್ತು ಬಾ ಬಾ ಅಂತ ಕರೀತಾ ಇರ್ತವಂತೆ. ರಾತ್ರಿ ಹೊತ್ತು ಬಂದು ಬಾಗ್ಲು ತಡ್ತವಂತೆ. ಅದಕ್ಕೆ ಇವ್ರು ಮನೆ ಬಾಗ್ಲಲ್ಲಿ ನಾಳೆ ಬಾ ಅಂತ ಬರೀತಾರಂತೆ. ಅವನು ಯಾವನೋ ರಂಗ ನಾನು ಕೆರೆ ಏರಿ ಮೇಲೆ ಬರ್ತಾ ಇದ್ನಂತೆ. ಯಾರೋ ಒಬ್ಬ ಕೈ ಅಡ್ಡ ಹಾಕಿ ನಾನು ಅಲ್ಲಿ ಗಂಟ ಬರ್ತೀನಿ ಕಣಣ್ಣ ಅಂತಂದಂತೆ. ನೋಡಕ್ ಮಾತ್ರ ತೆಳ್ಳಗೆ ಸಣ್ಣಗಿದ್ನಂತೆ. ಅವ್ನು ಬೈಕ್ ಮೇಲೆ ಕೂತ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಬೈಕೇ ಮುಂದಕ್ಕೆ ಹೋಗ್ತಾ ಇಲ್ವಂತೆ. ಎಷ್ಟು ಆಕ್ಸಿಲೇಟ್ರ್ ಕೊಟ್ಟರು ಬೈಕೇ ಮುಂದಕ್ಕೆ ಹೋಗ್ತಾ ಇಲ್ವಂತೆ. ಅವನು ಎಕ್ಸಿಲೇಟ್ರ್ ಹೊಡೆದು ಹೊಡೆದು ಹಿಂದಕ್ಕೆ ತಿರುಗಿ ನೋಡ್ತಾನಂತೆ, ಅವ್ನು ಕಾಣ್ತಾನೆ ಇಲ್ವಂತೆ. ಆ ಬೈಕ್ ಅವನಿಗೆ ವಾಂತಿ ಭೇದಿ ಬಂದ್ಬಿಟ್ಟಿತ್ತಂತೆ. ಆ ಬೋರ ನನಗೆ ಐದೈದು ದೆವ್ವ ಒಟ್ಟಿಗೆ ಹಿಡ್ಕೊಂಡ್ಬಿಟ್ಟವಂತೆ. ಮೂರು ಹೆಣ್ಣು ದೆವ್ವಂತೆ, ಎರಡು ಗಂಡು ದೆವ್ವಂತೆ. ದೇವ್ರ ತಕ್ಕೋಗಿ ಬೇವಿನ ಸೊಪ್ಪಲ್ಲಿ ಒಡಿಸಿ ಮೂರು ಹೆಣ್ಣು ದೆವ್ವ ಓಡ್ಸೋರಂತೆ, ಇನ್ನೂ ಎರಡು ದೆವ್ವ ಹಂಗೆ ಓಡ್ದವಂತೆ. ಇದೆಲ್ಲ ಹೇಳಿದ್ರೆ ಪರವಾಗಿಲ್ಲ ಕಣ್ರಿ. ಅವನ್ಯಾವನೋ ಆಟೋದಲ್ಲಿ ಬರ್ತಿದ್ನಂತೆ ರೋಡಲ್ಲಿ. ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತಂತೆ. ಒಂದು ತಾಯಿ ಮಗು ಹಿಡ್ಕೊಂಡು ರೋಡಲ್ಲಿ ನಿಂತಿದ್ಲಂತೆ. ಅವ್ರ ಕೈ ಅಡ್ಡ ಹಾಕಿದ್ರು ಅಂತ ಇವನು ಆಟೋದಲ್ಲಿ ಕೂರಿಸ್ಕೊಂಡು ಬಂದಂತೆ. ಸ್ವಲ್ಪ ದೂರ ಬಂದು ನೋಡ್ತಾನಂತೆ, ಅಯ್ಯಮ್ಮ ಏನು ಮಾತಾಡ್ಸಿರೋ ಮಾತಾಡ್ತಿರ್ಲಿಲ್ವಂತೆ. ಕನ್ನಡಿಲಿ ನೋಡ್ತಾನಂತೆ, ಆ ಮಗುನ ಆ ಅಮ್ಮ ಆ ಮಗುನ ಕೈನೇ ಕಡ್ಕೊಂಡು ತಿಂತಾ ಇದ್ಲಂತೆ. ಅದನ್ನ ನೋಡಿ ಇವ್ನು ಗಾಬರಿ ಹಿಂದಕ್ಕೆ ತಿರುಗಿ ನೋಡಿದ್ರೆ ಮಗುನೂ ಇಲ್ಲ, ತಾಯಿನೂ ಇಲ್ಲ. ಆ ಬೈಕ್ ಇವನಿಗೆ ಮೂರು ಮೂರು ದಿನ ಜ್ವರ ಬಂದು ವಾಂತಿ ಭೇದಿ ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರಂತೆ. ಈ ಅಡ್ಗೂಲಜ್ಜಿ ಕತೆಗಳು ಕೇಳ್ಕೊಂಡು ಆಗಿನ ಕಾಲದ ನೈಂಟೀಸ್ ಕಿಡ್ಸು ಹದಿನೈದು ವರ್ಷ ಆದ್ರೆ ಆಚೆ ಕಡೆಗೆ ಹುಚ್ಚವೇಕೆ ಅವ್ರ ಅಪ್ಪ ಅವ್ನು ಕರ್ಕೊಂಬರೋರು. ಇನ್ನೂ ಎಷ್ಟೋ ಜನ ಹಾಸಿಗೆ ಮೇಲೆ ಹುಚ್ಚ ಹೊಯ್ಕೊಂಬಿಡೋರು. ಈಗಿನ ಜನ್ರೇಷನ್ ಹುಡುಗರು ಈ ಹಾರರ್ ಸ್ಟೋರಿಗಳಂದರೆ ಈ ಟಾಮ್ ಅಂಡ್ ಜೆರ್ರಿ ಕತೆ ಅನ್ಕೊಂಬಿಟ್ಟವೆ. ಬಡ್ಡತವೆ ಇನ್ನೂ ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ನನ್ಗೆ horror story ಹಾಕೊಡು, horror story ಹಾಕೊಡು ಅಂತ ಮೊಬೈಲು ಟಿ ವಿಲಿ horror story ನೋಡ್ತಾ ಕೂತಿರ್ತವೆ. ನಿಮಗೂ ಈ ಥರ ಅನುಭವ ಆಗಿದ್ರೆ ಕಾಮೆಂಟ್ ಮಾಡ್ರಪ್ಪ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಪ್ಪ.